Hi friends, ಎಲ್ರಿಗೂ ನಮಸ್ಕಾರ. Welcome to GSJ Kannada. ನಾನು ಇವತ್ತಿದ್ದೀನಿ ನಮ್ಮ ಹೊಸಪೇಟೆ ಜಂಕ್ಷನ್ನಲ್ಲಿ. ಇಲ್ಲಿಂದ ಬೆಂಗಳೂರಿಗೆ ಇಂಟರ್ಸಿಟಿ ಪ್ಯಾಸೆಂಜರ್ ಟ್ರೈನಲ್ಲಿ ಹೋಗ್ತಿದ್ದೀನಿ. ಈಗ ಟೈಮ್ ಬಂದುಬಿಟ್ಟು 11:55 ಆಗಿದೆ. ಕೇವಲ ಇನ್ನು 10 ನಿಮಿಷ ಇದೆ ನಮ್ಮ ಟ್ರೈನ್ ಹೊರಡೋಕ್ಕೆ. ಪ್ರತಿದಿನ ಇರುತ್ತೆ ಈ ಟ್ರೈನು. 12:05 ಹೊಸಪೇಟೆಯಿಂದ ಹೊರಟು ರಾತ್ರಿ 10:30ಗೆ KSR ಬೆಂಗಳೂರಿಗೆ ಹೋಗಿ ಸೇರುತ್ತೆ. ನಮ್ಮ ಟ್ರೈನ್ ಹೊರಟಿದೆ ಹೊಸಪೇಟೆ ಜಂಕ್ಷನಿಂದ. ನೆಕ್ಸ್ಟ್ ಸ್ಟಾಪ್ ಬಂದುಬಿಟ್ಟು ತೋರಣಗಲ್ಲು ಜಂಕ್ಷನ್. ಹೊಸಪೇಟೆಯಿಂದ ಯಾರ್ಯಾರು ನೋಡ್ತಿದ್ದೀರಾ ಹಾಯ್ ಅಂತ ಕಾಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಅಲ್ಲೇನು ಕಾಣಿಸ್ತಿದೆ ನಿಮ್ಗೆ ಕಾಣಿಸ್ತಿರೋದೆಲ್ಲ ಜಿಂದಾಲ್ ಸ್ಟೀಲ್ ಪ್ಲ್ಯಾಂಟು, JSW ಅದು. ತೋರಣಗಲ್ ನಿಯರ್ ಇದ್ದೀವಿ, ನೋಡೋಣ ಎಷ್ಟೊತ್ತಿಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಆನ್ ಟೈಮ್ ಹೋಗುತ್ತಾ ಇಲ್ಲ ಲೇಟಾಗಿ ಹೋಗುತ್ತಾ ಅಂತೇಳಿ ನೋಡೋಣ. ಫ್ರೆಂಡ್ಸ್, ತೋರಣಗಲ್ಲು ರೈಲ್ವೆ ಸ್ಟೇಷನ್ನ ಜಂಕ್ಷನ್ ಅಂತ ಯಾಕೆ ಕರೀತಾರೆ ಅಂದರೆ, ಇಲ್ಲಿಂದ ಒಂದು ಲೈನ್ ಹೋಗೈತೆ ರಂಜಿತ್ಪುರಕ್ಕೆ, ಅದಕ್ಕೆ ಇದನ್ನು ಜಂಕ್ಷನ್ ಅಂತ ಕರೀತಾರೆ. ನೋಡಿ, ಇದು ಬೈಪಾಸ್ ಲೈನು, ಅದು ರಂಜಿತ್ಪುರಕ್ಕೆ ಹೋಗೋದು. ಆ ಕಡೆಯಿಂದ ರೈಲ್ವೆ ಸ್ಟೇಷನ್ ಕಡೆಯಿಂದ ತೋರಿಸ್ತೀನಿ. ಇಲ್ಲಿಗೆ ಬರೋ ಟೈಮ್ ಇರೋದು 12:28. ನೋಡಿ, ಅಲ್ಲಿ ಗೂಡ್ಸ್ ನಿಂತೈತಲ್ಲ, ಅದು ರಂಜಿತ್ಪುರಕ್ಕೆ ಹೋಗೋ ಲೈನು. ಫೈನಲಿ ನಮ್ಮ ಟ್ರೈನು ತೋರಣಗಲ್ಲು ಜಂಕ್ಷನಿಗೆ ಬಂದಿದೆ. ಬರೋ ಟೈಮಿಂಗ್ ಇದ್ದಿದ್ದು 12:28. ನಾವು ಬಂದಿದ್ದೀವಿ 12:44 ತೋರಣಗಲ್ಲು ಜಂಕ್ಷನ್ಗೆ. ಇಲ್ಲಿ 2 ನಿಮಿಷ ಹಾಲ್ಟ್ ಇದೆ. ನೋಡೋಣ ಇಲ್ಲಿ ಎಷ್ಟೊತ್ತು ನಿಲ್ಲಿಸಿ ಎಷ್ಟೊತ್ತಿಗೆ ಹೊರಡ್ತಾನೆ ಅಂತ ಹೇಳ್ಬಿಟ್ಟು. Platform number 3 Toranagal junction. ನೋಡಿ, ಪ್ಲ್ಯಾಟ್ಫಾರ್ಮ್ ನಂಬರ್ 3 ಹೆಂಗಿದೆ ಅಂತ ಹೇಳ್ಬಿಟ್ಟು ತೋರಣಗಲ್ ಜಂಕ್ಷನ್ನು. ಪ್ಲ್ಯಾಟ್ಫಾರ್ಮ್ ನಂಬರ್ 2ರಲ್ಲಿ ಯಾವುದೋ ಗೂಡ್ಸ್ ಇದೆ, ಬನ್ನಿ ಹೋಗೋಣ. ತೋರಣಗಲ್ ಜಂಕ್ಷನ್ ಆದಮೇಲೆ ಎಲ್ಲಿ ಸ್ಟಾಪ್ ಇಲ್ಲ, ಸೀದಾ Ballari ಕಂಟೋನ್ಮೆಂಟೆ. ಸೆಂಟ್ರಿಗೆ ದರೋಜಿ ಸ್ಟಾಪ್ ಕೊಡಲ್ಲ, ಸೀದಾ ಡೈರೆಕ್ಟ್ ಬಂದುಬಿಟ್ಟು Ballari ಕಂಟೋನ್ಮೆಂಟು. ಫ್ರೆಂಡ್ಸ್, ತೋರಣಗಲ್ಲಿಂದ ಯಾರ್ಯಾರು ನೋಡ್ತಿದ್ದೀರಾ ಹಾಯ್ ಅಂತ ಕಾಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ದರೋಜಿ ರೈಲ್ವೆ ಸ್ಟೇಷನ್ ಹತ್ರ ಯಾವ ಥರ ಸ್ಪೀಡ್ ಹೋಗ್ತಿದೆ ಅಂತ ಹೇಳ್ಬಿಟ್ಟು ಫುಲ್ಲು ಧೂಳೆ ಬಿಡ್ಸ್ಕೊಂಡು ಹೋಗ್ತಿದೆ ನಮ್ಮ ಟ್ರೈನು.
ಫ್ರೆಂಡ್ಸ್, ನಮ್ಮ ಟ್ರೈನ್ ಈಗ Ballari ಕಂಟೋನ್ಮೆಂಟ್ಗೆ ಬಂದಿದೆ. ಇಲ್ಲಿಗೆ ಬರೋ ಟೈಮಿಂಗ್ ಇದ್ದಿದ್ದು 12 ಗಂಟೆ 59 ನಿಮಿಷಕ್ಕೆ. ನಾವು ಬಂದಿದ್ದೀವಿ 1 ಗಂಟೆ 13 ನಿಮಿಷಕ್ಕೆ Ballari ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ಗೆ. ಇದು ನೋಡಿ Ballari ಕಂಟೋನ್ಮೆಂಟು. ಇಲ್ಲಿಂದ ಒಂದು ರೂಟು ರಾಯದುರ್ಗಕ್ಕೆ ಕಟ್ಟಾಗುತ್ತೆ, ಸ್ವಲ್ಪ ಮುಂದಕ್ಕೆ ಹೋದ್ಮೇಲೆ ಬೈಪಾಸು. ಫ್ರೆಂಡ್ಸ್, ನಮ್ಮ ಟ್ರೈನಿಂದ ರೇಕ್ ಶೇರ್ ಬಗ್ಗೆ ಮಾತಾಡ್ಬೇಕಂದ್ರೆ ಹುಬ್ಳಿಯಿಂದ KSR Bengaluru, KSR ಬೆಂಗಳೂರಿಂದ ಹೊಸಪೇಟೆ, ಹೊಸಪೇಟೆಯಿಂದ ಹರಿಹರ, ಹರಿಹರದಿಂದ ಮತ್ತು ಹುಬ್ಳಿ, ಹುಬ್ಳಿಯಿಂದ ವಿಜಯಪುರ. ಸೊ ಇದು ಹೆಂಗೆ ರನ್ ಆಗುತ್ತಪ್ಪ ಅಂದರೆ, ಇದರಲ್ಲಿ ಹುಬ್ಳಿ ತೆಗೆದುಬಿಡಿ, ಈಗ ಸಿಂಧನೂರಿಗೆ ಎಕ್ಸ್ಟೆಂಡ್ ಆಗಿದೆ. ವಿಜಯಪುರ ರೇಕ್ ಶೇರಿಂದ ತೆಗೆದಿದ್ದಾರೆ. ಸೊ ಹರಿಹರದಿಂದ ಸ್ಟಾರ್ಟ್ ಆಗಿಬಿಟ್ಟು ಹೊಸಪೇಟೆ ಪ್ಯಾಸೆಂಜರಾಗಿ ಬಂದು ಹೊಸಪೇಟೆಯಿಂದ ಬೆಂಗಳೂರಿಗೆ ಹೋಗಿ, ಬೆಂಗಳೂರಿಂದ ರಾತ್ರಿ 12 ಗಂಟೆಗೆ ಸಿಂಧನೂರು ಪ್ಯಾಸೆಂಜರ್ ಆಗಿ ಸಿಂಧನೂರಿಗೆ ಹೋಗಿ ವಯಾ ಹುಬ್ಳಿ, ಮತ್ತು ಸಿಂಧನೂರಿಂದ ವಯಾ ಹುಬ್ಳಿ ಬೆಂಗಳೂರಿಗೆ ಬಂದು, ಬೆಂಗಳೂರಿಂದ ಹೊಸಪೇಟೆ ಬಂದು ಹೊಸಪೇಟೆಯಿಂದ ಹರಿಹರಕ್ಕೆ ಹೋಗುತ್ತೆ. ವಿಜಯಪುರ ರೇಖೆಯನ್ನು ಅದನ್ನು ತೆಗೆದಿದ್ದಾರೆ. Ballari ಕಂಟೋನ್ಮೆಂಟ್ ಬಿಟ್ಮೇಲೆ ಒಂದೇ ಸರಿ ನಮ್ಮ ಟ್ರೈನ್ ಹೋಗೋದು ರಾಯದುರ್ಗ ಜಂಕ್ಷನ್ಗೆ. ಬಟ್ ಸೋಮ್ಲಾಪುರದಲ್ಲಿ ಕ್ರಾಸಿಂಗ್ ಆಗುತ್ತೆ, ಸಿಂಗಲ್ ಲೈನ್ ಆಗಿರೋದ್ರಿಂದ. ಸೇಮ್ ಇದೇ ಟ್ರೈನೇ ಆ ಕಡೆಯಿಂದ ಬೆಂಗಳೂರು ಕಡೆಯಿಂದ ಬರೋ ಟ್ರೈನು ಕ್ರಾಸಿಂಗ್ ಆಗುತ್ತೆ. Ballari ಕಂಟೋನ್ಮೆಂಟಿಂದ ಹೊರಟಿದೆ ನಮ್ಮ ಟ್ರೈನು 2 ನಿಮಿಷ ಆದಮೇಲೆ. Ballari ಯಿಂದ ಯಾರ್ಯಾರು ನೋಡ್ತಿದ್ದೀರಾ ಹಾಯ್ ಅಂತ ಕಾಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸು, ನಮ್ಮ ಟ್ರೈನ್ ಈಗ ರೈಟ್ ಸೈಡ್ ಕಟ್ಟಾಯ್ತಲ್ಲ ಬೈಪಾಸ್ ಲೈನ್ಗೆ. ಈ ಲೆಫ್ಟ್ ಸೈಡಲ್ಲಿ ಏನು ನೋಡ್ತಿದ್ಯಾ, ಎರಡು ಟ್ರ್ಯಾಕ್ ಬಂದ್ಬಿಟ್ಟು ಅದು ಎರಡು ಟ್ರ್ಯಾಕು ಡೈರೆಕ್ಟ್ Ballari ಜಂಕ್ಷನ್ಗೆ ಹೋಗುತ್ತೆ. ಗುಂತ್ಕಲ್ಲು ಹುಬ್ಳಿ ಮೈನ್ ಲೈನ್ ಆಗುತ್ತೆ, ಆ ಲೈನ್ ಲೆಫ್ಟ್ ಸೈಡ್ ಕಾಣಿಸ್ತಿರೋದು. ಈಗ ನಾವು ರೈಟ್ ಸೈಡು ಬೈಪಾಸ್ ಲೈನ್ ಮೂಲಕ ರಾಯದುರ್ಗ ಲೈನ್ಗೆ ಟಚ್ ಆಗ್ತೀವಿ. ಫ್ರೆಂಡ್ಸ್, KSR ಬೆಂಗಳೂರಿಂದ ಹೊಸಪೇಟೆಗೆ ಹೋಗೋ 56519 ಪ್ಯಾಸೆಂಜರ್ ಟ್ರೈನ್ ಕ್ರಾಸಿಂಗ್ ಆಗ್ತಿದೆ ಸೋಮಲಾಪುರಮಲ್ಲಿ. ಈಗ ಹೊಸಪೇಟೆಗೆ ಹೋಗಿ ಹೊಸಪೇಟೆಯಿಂದ ಹರಿಹರಕ್ಕೆ ಹೋಗುತ್ತೆ ಈ ಟ್ರೈನು. ನಾವೀಗ ರಾಯದುರ್ಗ ಔಟರಲ್ಲಿ ಇದ್ದೀವಿ. ಇದು ನೋಡಿ, ಇದು ಏನೋ ವರ್ಕ್ ಮಾಡ್ತಿದ್ದಾರೆ, ಇದು ಏನು ವರ್ಕ್ ಅಂತ ಗೊತ್ತಿದ್ರೆ ಹೇಳಿ. ನನಗೆ ತಿಳಿದಿದ್ದ ಪ್ರಕಾರ ಇಲ್ಲಿ ಎಕ್ಸ್ಟ್ರಾ ಇಂಜನ್ ಲೋಕೋಸ್ ನಿಲ್ಸೋಕ್ಕೆ ಪ್ಲ್ಯಾಟ್ಫಾರಮ್ಸ್ ರೆಡಿ ಮಾಡ್ತಿದ್ದಾರಂತೆ. ಇದು ಜಂಕ್ಷನ್ ಆಗುತ್ತಲ್ಲ ವಯಾ ಇದು ರಾಯದುರ್ಗ ತುಮಕೂರು ಲೈನ್ಗೆ. ಸೊ ಎಕ್ಸ್ಟ್ರಾ ಪ್ಲ್ಯಾಟ್ಫಾರಮ್ಸ್ಗೆ ಪ್ಲಸ್ ಲೋಕೋಸ್ ನಿಂತ್ಕೊಳ್ಳೋಕ್ಕೆ. ಫೈನಲಿ ನಮ್ಮ ಟ್ರೈನು ರಾಯದುರ್ಗ ಜಂಕ್ಷನಿಗೆ ಬಂದಿದೆ. ರಾಯದುರ್ಗ ಜಂಕ್ಷನ್ ಬರೋ ಟೈಮಿಂಗ್ ಇದ್ದಿದ್ದು 2 ಗಂಟೆ 23 ನಿಮಿಷಕ್ಕೆ. ನಾವು ಬಂದಿದ್ದೀವಿ 2 ಗಂಟೆ 36 ನಿಮಿಷಕ್ಕೆ ರಾಯದುರ್ಗ ಜಂಕ್ಷನ್ಗೆ. ರಾಯದುರ್ಗ ಜಂಕ್ಷನ್ ಅಂತ ಯಾಕೆ ಕರೀತಾರೆ ಅಂದರೆ, ಇಲ್ಲಿಂದ ನಾವು ಬಂದಿದ್ದು ಒಂದು ಲೈನು, ಈಗ ನಾವು ಹೋಗ್ತಿರೋದು ಒಂದು ಲೈನು, ಅದು ಇವೆರಡು ಬಿಟ್ಟು ಇನ್ನೊಂದು ಲೈನ್ ಇದೆ, ಕಲ್ಯಾಣದುರ್ಗ, ಕದಿರಿದೇವರಪಲ್ಲಿ, ಹಾಗೆ ಪಾಗೋಡದ ಮೇಲೆ ತುಮಕೂರ್ಗೆ ಒಂದು ಲೈನು, ಅದಿನ್ನೂ ವರ್ಕಿಂಗಲ್ಲಿದೆ. ನಮ್ಮ ಟ್ರೈನ್ ಈಗ ಹೊರಟಿದೆ ರಾಯದುರ್ಗ ಜಂಕ್ಷನ್ನಿಂದ. ఫ్రెండ్స్, రాయదుర్గం మీకు ఎవరెవరు చూస్తున్నారో హాయ్ అని కామెంట్ చేయండి. అలాగే ఛానల్ని సబ్స్క్రైబ్ చేసుకోండి ఫ్రెండ్స్.
ಸುಮಾರು 10 ನಿಮಿಷದ ನಂತರ ನಮ್ಮ ಟ್ರೈನು ರಾಯದುರ್ಗ ಜಂಕ್ಷನಿಂದ ಹೊರಟಿದೆ. ನೆಕ್ಸ್ಟ್ ಸ್ಟಾಪ್ ಬಂದುಬಿಟ್ಟು ನಮ್ಮ ಮೊಳಕಾಲ್ಮೂರು, ನಮ್ಮ ಚಿತ್ರದುರ್ಗ ಜಿಲ್ಲೆಯ ಫಸ್ಟ್ ಸ್ಟಾಪ್. ಈಗ ಆಂಧ್ರದಲ್ಲಿದ್ವಿ, Ballari ಬಿಟ್ಮೇಲೆ ಆಂಧ್ರ ಬಂದ್ವಿ, ಆಂಧ್ರ ಬಿಟ್ಮೇಲೆ ಮತ್ತೆ ನಾವು ಕರ್ನಾಟಕಕ್ಕೆ ಹೋಗ್ತಿದ್ದೀವಿ. ಫ್ರೆಂಡ್ಸ್, రాయదుర్గము ఏమిటికి ఫేమస్ అని కామెంట్ చేసి చెప్పండి. ಫ್ರೆಂಡ್ಸ್, ರಾಯದುರ್ಗದಿಂದ ಯಾರಾದರೂ ನೋಡ್ತಿದ್ರೆ ರಾಯದುರ್ಗ ಏನಕ್ಕೆ ಫೇಮಸ್ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, 2 ಗಂಟೆ 59 ನಿಮಿಷಕ್ಕೆ ಬರಬೇಕಾಗಿರೋ ನಮ್ಮ ಟ್ರೈನು ಮೊಳಕಾಲ್ಮೂರಿಗೆ 3 ಗಂಟೆ 1 ನಿಮಿಷಕ್ಕೆ ಬಂದಿದೆ. ನೋಡಿ, ನಮ್ಮ Molakalmuru railway station, platform number 1. Molakalmuru ರೇಷ್ಮೆ ಸೀರೆಗೆ ಫೇಮಸ್ಸು. ಹಾಗೆ ಇಲ್ಲಿ ಒಂದು ಬೆಟ್ಟ ಇದೆ, ಅದು ಯಾವ ಬೆಟ್ಟ ಅಂತ ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಅದು ರಾಮಾಯಣಕ್ಕೆ ಸಂಬಂಧಪಟ್ಟಿರುವಂತಹ ಬೆಟ್ಟ. ಆದಷ್ಟು ಬೇಗ ನನ್ನ GSJ vlogs ಚಾನಲಲ್ಲಿ ಆ ಬೆಟ್ಟದ್ದು ಪೂರ್ಣ ಮಾಹಿತಿಯೊಂದಿಗೆ ವಿಡಿಯೋ ಬರುತ್ತೆ. ಫ್ರೆಂಡ್ಸ್, ನಮ್ಮ ಟ್ರೈನ್ ಮೊಳಕಾಲ್ಮೂರು ಬಿಟ್ಟಿದೆ. ಮೊಳಕಾಲ್ಮೂರು ಬಿಟ್ಟ ಮೇಲೆ ನೆಕ್ಸ್ಟ್ ಸ್ಟಾಪ್ ಬಂದುಬಿಟ್ಟು ತಳುಕು. ಬಿಜಿಕೆರೆ ನಿಲ್ಲಿಸುತ್ತಾ ಇಲ್ಲೋ ಗೊತ್ತಿಲ್ಲ, ನೋಡೋಣ ಬನ್ನಿ.
ಅವೆರಡು ಟವರ್ ಕಾಣಿಸ್ತು ಅಂದರೆ ಬಿಜಿಕೆರೆ ಬಂದಂಗೆನೆ. ನಮ್ಮ ಚಳ್ಳಕೆರೆಯಲ್ಲಿ ಎರಡು ಟವರ್ ಕಾಣಿಸ್ತು ಅಂದರೆ ಚಳ್ಳಕೆರೆ ಬಂದಂಗೆನೆ. ಚಳ್ಳಕೆರೆಯಲ್ಲಿ ಎರಡು ಟವರ್ ಎಲ್ಲಿ ಕಾಣಿಸುತ್ತೆ, ಯಾವ ಏರಿಯಾದಲ್ಲಿ ಕಾಣಿಸುತ್ತೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಇವಾಗ ತಿಳಿದು ಬಂದ ಮಾಹಿತಿ ಏನು ಅಂದರೆ, ಬಿಜಿಕೆರೆಯಲ್ಲಿ ಅಫಿಷಿಯಲಿ ಸ್ಟಾಪ್ ಇಲ್ಲ, ಎಕ್ಸ್ಪರಿಮೆಂಟಲ್ ಸ್ಟಾಪ್ ಕೊಟ್ಟಿದ್ದಾರೆ. ಅದೇ ಯಾಕಂದರೆ ಯಾವ್ದಾದ್ರು ಕ್ರಾಸಿಂಗ್ ಬರ್ತಿರುತ್ತೆ, ಅದಕ್ಕೆ ಎಕ್ಸ್ಪರಿಮೆಂಟಲ್ ಸ್ಟಾಪೇಜ್ ಕೊಟ್ಟಿದ್ದಾರೆ. ಇಲ್ಲಿ ಬಿಜಿಕೆರೆ ಬಿಟ್ಮೇಲೆ ನೆಕ್ಸ್ಟ್ ಸ್ಟಾಪ್ ಬಂದುಬಿಟ್ಟು ತಳಕು.
ಫ್ರೆಂಡ್ಸ್, ನಮ್ಮ ಟ್ರೈನ್ ಈಗ ತಳಕು ರೈಲ್ವೆ ಸ್ಟೇಷನ್ ಒಳಗೆ ಹೋಗ್ತಿದೆ. ಇಲ್ಲಿ ಚಿಕ್ಕಜಾಜೂರಿಂದ ಗುಂತ್ಕಲ್ಗೆ ಹೋಗೋ ಪ್ಯಾಸೆಂಜರ್ ಕ್ರಾಸಿಂಗ್ ಆಗುತ್ತೆ. ಯಾಕಂದರೆ ಅದು ಆಲ್ರೆಡಿ challakere ಬಿಟ್ಟಿದೆ. challakere ಬಿಟ್ಟಿರೋದ್ರಿಂದ ಇದನ್ನು ಇಲ್ಲೇ ನಿಲ್ಲಿಸ್ತಾನೆ ನಮ್ಮ ಟ್ರೈನ್ನ. ಅದು ಕ್ರಾಸಿಂಗ್ ಆಗಬೇಕು. ಇದು ಸಿಂಗಲ್ ಲೈನ್ ಆಗಿರೋದ್ರಿಂದ ಅದು ಇಲ್ಲೇ ಕ್ರಾಸಿಂಗ್ ಆಗುತ್ತೆ. ಆ ಟ್ರೈನಿಗೆ ಚಿಕ್ಕಜಾಜೂರು ಗುಂತ್ಕಲ್ ಪ್ಯಾಸೆಂಜರ್ ಟ್ರೈನ್ಗೆ ತಳಕು ಅಲ್ಲಿ ಸ್ಟಾಪ್ ಇಲ್ಲ. ನೋಡಿ, ವ್ಯಾಗ್ 7 ಲೋಕೋ ಮೂಲಕ ಚಿಕ್ಕಜಾಜೂರಿಂದ ಗುಂತ್ಕಲ್ಗೆ ಹೋಗೋ ಪ್ಯಾಸೆಂಜರ್ ಟ್ರೈನ್ ಬರ್ತಿದೆ. ಈ ಟ್ರೈನ್ ವಿಡಿಯೋ ಗುಂತ್ಕಲಿಂದ ಚಿಕ್ಕಜಾಜೂರ್ವರೆಗೂ ಆಲ್ರೆಡಿ ನಮ್ಮ ಚಾನಲಲ್ಲಿ ವಿಡಿಯೋ ಹಾಕಿದ್ದೀನಿ. ವಿಡಿಯೋ ಹೋಗಿ ಒಂದ್ಸರಿ ನೋಡಿ. ಫೈನಲಿ ನಮ್ಮ ಟ್ರೈನು ನಮ್ಮ ಚಳ್ಳಕೆರೆಗೆ ಬರ್ತಿದೆ. Pagoda road railway crossing, railway gate ಹತ್ರ. ಇಲ್ಲಿಗೆ ಬರೋ ಟೈಮಿಂಗ್ ಇದ್ದಿದ್ದು 3 ಗಂಟೆ 43 ನಿಮಿಷಕ್ಕೆ, ಬಟ್ ನಾವು ಬಂದಿದ್ದೀವಿ 4 ಗಂಟೆ 16 ನಿಮಿಷಕ್ಕೆ. ಯಾಕಂದರೆ ತಳ್ಕಲ್ಲಿ ಕ್ರಾಸಿಂಗ್ ಇತ್ತಲ್ಲ, ಅದಕ್ಕಾಗಿ ಲೇಟ್ ಆಯಿತು ತಳ್ಕಲ್ಲೇ. Welcome to ನಮ್ಮ challakere ಫ್ರೆಂಡ್ಸ್. ಬೆಳಿಗ್ಗೆ ಹೊಸಪೇಟೆಯಲ್ಲಿ 2 ಇಡ್ಲಿ 1 ವಡೆ ತಿಂದಿರೋದು. ಇವಾಗವರೆಗೆ ಏನೂ ತಿಂದಿಲ್ಲ. ಆಗಲೇ 4 ಗಂಟೆ ಆಗೈತೆ. ಅದಕ್ಕೆ ನಮ್ಮ ಹುಡುಗನಿಗೆ ಹೇಳಿದ್ದೆ, ಆಗಲೇ ಮೊಳಕಾಲ್ಮೂರಲ್ಲಿ ಇರ್ಬೇಕಾದ್ರೆ ನಮ್ಮ ಹುಡುಗನಿಗೆ ಹೇಳಿದ್ದೆ ಊಟ ತಗೊಂಬ ಅಂತ ಹೇಳ್ಬಿಟ್ಟು, ಅವ್ನು ತಂದು ಕೊಟ್ಟ. ಇದ್ದಕ್ಕಿದ್ದಂಗೆ ಮಳೆ ಸ್ಟಾರ್ಟ್ ಆಗೈತೆ ನಮ್ಮ ಚಳ್ಳಕೆರೆಯಲ್ಲಿ. ಒಂಥರ ವೆದರ್ ಕೂಲಾಗಿದೆ. ಈ ಟೈಮಲ್ಲಿ ಜರ್ನಿ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಆಲ್ರೆಡಿ 4 ಗಂಟೆ 20 ನಿಮಿಷ 16 ನಿಮಿಷಕ್ಕೆ ಬಂದು 4 ಗಂಟೆ 20 ನಿಮಿಷಕ್ಕೆ ಹೊರಟಿದ್ದೆ. 4 ನಿಮಿಷ ಹಾಲ್ಟಿತ್ತು ನಮ್ಮ ಚಳ್ಳಕೆರೆಯಲ್ಲಿ. ಚಳ್ಳಕೆರೆಯಿಂದ ಹೊರಟಿದೆ ನಮ್ಮ ಟ್ರೈನು 4 ಗಂಟೆ 20 ನಿಮಿಷಕ್ಕೆ. ಇದು challakere ಸ್ಟೇಷನ್ ಔಟರಲ್ಲಿ. ಸೊ ಇಲ್ಲಿ ಗೂಡ್ಸ್ಗೆ ಪ್ರಾಮುಖ್ಯತೆ ಜಾಸ್ತಿ ಇದೆ. ಬನ್ನಿ ಇಲ್ಲಿಂದ ಸೀದಾ ದುರ್ಗ. ಫ್ರೆಂಡ್ಸ್, ನಮ್ಮ ತಾಲೂಕಿಂದ, challakere ತಾಲೂಕಿಂದ, challakere ಸಿಟಿಯಿಂದ ಯಾರ್ಯಾರು ನೋಡ್ತಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತೀರಿ. ನಾನು ನಿಮ್ಮ challakere ಹುಡುಗ. ನಿಮ್ಮ ಸಪೋರ್ಟು ನನಗೆ ಹೀಗೆ ಇರಬೇಕು. ಆದಷ್ಟು ನಮ್ಮ challakere ಬಗ್ಗೆ ವೀಡಿಯೋಸ್ ಮಾಡ್ತೀನಿ, ಮಾಡ್ತಾನೆ ಇರ್ತೀನಿ. ನೀವು ಸಪೋರ್ಟ್ ಮಾಡ್ತಾನೆ ಇರಿ.
ನಮ್ಮ ಟ್ರೈನ್ ಈಗ ಬಾಲೇನಹಳ್ಳಿ ರೈಲ್ವೆ ಸ್ಟೇಷನ್ನ ಸ್ಕಿಪ್ ಮಾಡ್ತಿದೆ. ಇಲ್ಲಿ ಸ್ಟಾಪ್ ಇಲ್ಲ. ಸಿಂಧನೂರು ಟ್ರೈನ್ಗೆ ಇಲ್ಲಿ ಸ್ಟಾಪ್ ಇದೆ. ಇಲ್ಲಿ ಬಿಟ್ಟರೆ challakere ಬಿಟ್ಟರೆ ಚಿತ್ರದುರ್ಗನೇ. ಇದು ಹೊಸಪೇಟೆಯಿಂದ ಸ್ಟಾರ್ಟ್ ಆಗಿ ತೋರಣಗಲ್ಲು, Ballari ಕಂಟೋನ್ಮೆಂಟು, ರಾಯದುರ್ಗ, ಮೊಳಕಾಲ್ಮೂರು, ತಳಕು, challakere, challakere ಬಿಟ್ಟರೆ ಚಿತ್ರದುರ್ಗ. ಇದು ಲೊಕೇಶನ್ ಯಾವುದಂತ ನಿಮಗೆ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಫೇಮಸ್ ಸಾಂಗು ಕಿಚ್ಚ ಸುದೀಪ್ ಅವ್ರದ್ದು ಫೇಮಸ್ ಸಾಂಗು ಇಲ್ಲೇ ಶೂಟ್ ಆಗಿರೋದು. ಅದು ಯಾವ ಸಾಂಗ್ ಅಂತ ಗೊತ್ತಿದ್ದರೆ ಕೆಳಗಡೆ ಕಾಮೆಂಟ್ ಮಾಡಿ. ಆಲ್ರೆಡಿ Chitradurga ಸಿಟಿಗೆ ಎಂಟ್ರಿ ಆಗಿಬಿಟ್ಟಿದ್ದೀವಿ. ಸುತ್ತೂರ ವಿಂಡ್ ಎನರ್ಜಿ ಏಷ್ಯಾದಲ್ಲೇ ಅತಿ ಹೆಚ್ಚು ವಿಂಡ್ ಎನರ್ಜಿ ಪ್ರೊಡ್ಯೂಸ್ ಮಾಡೋದು ನಮ್ಮ ಚಿತ್ರದುರ್ಗನೇ. ಇದು ನಮ್ಮದು ಇದೊಂದು ಹೆಮ್ಮೆ. ಬಟ್ ಏನು ಮಾಡ್ತೀರಾ, ಲೋಕಲ್ ಅವ್ರಿಗೆ ಕೆಲಸ ಇಲ್ಲ ಪವರ್ ವಿಂಡ್ ಎನರ್ಜಿಯಲ್ಲಿ, ಹಾಗೆ ಲೋಕಲಲ್ಲಿ ಪವರ್ ಸಪ್ಲೈನೂ ಇಲ್ಲ. ಅದು ಮಹಾರಾಷ್ಟ್ರದ ಕಂಪ್ನಿ. ಧರಮ್ ಸಿಂಗ್ ಅವರು CM ಆಗಿದ್ದಾಗ ಆವಾಗ ಒಪ್ಪಂದ ಆಗಿರೋದು. ಸೊ ಲೋಕಲ್ ಅವ್ರಿಗೆ ಕೆಲಸನೂ ಇಲ್ಲ, ಪವರು ಇಲ್ಲ ವಿಂಡ್ ಎನರ್ಜಿಯಿಂದ. ಜಸ್ಟು ಎನರ್ಜಿ ತಗೊಂಡು ಮಹಾರಾಷ್ಟ್ರಕ್ಕೆ ಸಪ್ಲೈ ಮಾಡ್ತಾರೆ ಇಲ್ಲಿಂದ. ನಮ್ಮ Chitradurga ನೋಡಿ ಯಾವ ಥರ ಕಾಣಿಸುತ್ತೆ ಅಂತ. ಇದು ಸಿಟಿ ಔಟ್ಸೈಡ್, ಇನ್ನು ಸಿಟಿ ಒಳಗೆ ಎಂಟ್ರಿ ಆಗಿಲ್ಲ. ಮದಕರಿಪುರ ಬಿಟ್ಟು ಓಡ್ತಿದೆ ನಮ್ಮ ಟ್ರೈನು.
ಫೈನಲಿ ನಮ್ಮ ಟ್ರೈನು Chitradurga ರೈಲ್ವೆ ಸ್ಟೇಷನ್ಗೆ ಎಂಟ್ರಿ ಆಗಿದೆ. ಫ್ರೆಂಡ್ಸ್, ಎಲ್ರಿಗೂ ಚಿತ್ರದುರ್ಗಕ್ಕೆ ಸ್ವಾಗತ. ಚಿತ್ರದುರ್ಗದಿಂದ ನಮ್ಮ ಟ್ರೈನ್ ಹೊರಟಿದೆ. ಆ್ಯಕ್ಚುಲಿ ಇರೋ ಟ್ರೈನ್ ಬಂದುಬಿಟ್ಟು 4:28 ಬಂದು 4:30 ಹೊರಡಬೇಕಾಗಿತ್ತು. ಬಾಯ್ ಬಾಯ್ ಟು ದುರ್ಗ, ಮತ್ತೆ ವಾಪಸ್ ಬರೋದೆ. ಇಲ್ಲಿ ಬಿಟ್ಟರೆ ನಮ್ಮ ಟ್ರೈನು ನೆಕ್ಸ್ಟ್ ಸ್ಟಾಪ್ ಬಂದುಬಿಟ್ಟು ಚಿಕ್ಕಜಾಜೂರು. ಚಿಕ್ಕಜಾಜೂರು ಜಂಕ್ಷನ್ನು ಏನಕ್ಕಂತಾರ ಅಂತ ತೋರಿಸ್ತೀನಿ ಈಗ, ಬನ್ನಿ ನೋಡಿ. ನಮ್ಮ ಟ್ರೈನು ಫ್ರಂಟ್ ವೈವು ಈ ಥರ ಕಾಣಿಸುತ್ತೆ. ಫ್ರೆಂಡ್ಸ್, ದುರ್ಗದಿಂದ ಯಾರ್ಯಾರು ನೋಡ್ತಿದ್ದೀರಾ ಹಾಯ್ ಅಂತ ಕಾಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮ ಟ್ರೈನ್ನ ಚಿಕ್ಕಜಾಜೂರು ಔಟರಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ. ಸುಮಾರು ಒಂದು 10 ನಿಮಿಷದಿಂದ ಇಲ್ಲೇ ನಿಂತಿದೆ ಟ್ರೈನು. ಹೋಮ್ ಕಾಲಿಂಗ್ ಸಿಗ್ನಲ್ ಇಲ್ಲ ಅನಿಸುತ್ತೆ. ಚಿಕ್ಕಜಾಜೂರು ಜಂಕ್ಷನ್ಗೆ ಜಂಕ್ಷನ್ ಅಂತ ಯಾಕಂತಾರೆ ಅಂದರೆ, ನೋಡಿ ಅಲ್ಲಿ ಕಾಣಿಸುತ್ತಲ್ಲ, ಅದು main line, Bengaluru to Hubli main line ಅದು. ಇದು Chitradurga ಲೈನು, ನಾವು ಬಂದಿದ್ದ ರೂಟು. Chitradurga ಅಂದರೆ Ballari ಗೆ ಹೋಗೋ ಲೈನ್ ಇದು. ಸೊ ಇದಕ್ಕೆ ಜಂಕ್ಷನ್ನು ಇಲ್ಲಿ. ಈ ಕಡೆ ಸ್ಟ್ರೈಟ್ ಹೋಗ್ಬಿಟ್ರೆ ದಾವಣಗೆರೆ. ಈಗ ನಾವು ಹೋಗ್ತಿರೋ route Bengaluru side, Bengaluru Hubli main line. ಈಗ ನಾವು ಮೈನ್ ಲೈನ್ಗೆ ಜಾಯಿನ್ ಆಗ್ತಿದ್ದೀವಿ, ಅದಕ್ಕೆ ಇದನ್ನು ಚಿಕ್ಕಜಾಜೂರಿನ ಜಂಕ್ಷನ್ ಅಂತ ಕರೀತಾರೆ. ನಮ್ಮ ಟ್ರೈನು 5:13 ಬರಬೇಕಾಗಿರೋದು ಚಿಕ್ಕಜಾಜೂರಿಗೆ, 5:36 ಬಂದಿದೆ. 5:36 ಬಂದು 5:57 ಚಿಕ್ಕಜಾಜೂರು ಜಂಕ್ಷನಿಂದ ಹೊರಟಿದೆ. ಸುಮಾರು ಒಂದು 20 ನಿಮಿಷ ಇಲ್ಲೇ ನಿಲ್ಲಿಸಿದ್ದ. ಚಿಕ್ಕಜಾಜೂರಿಂದ ಯಾರ್ಯಾರು ನೋಡ್ತಿದ್ದೀರಾ ಹಾಯ್ ಅಂತ ಕಾಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನು ನಮ್ಮ ನೆಕ್ಸ್ಟ್ ಸ್ಟಾಪ್ ಬಂದುಬಿಟ್ಟು ರಾಮಗಿರಿ. ರಾಮಗಿರಿಗೆ ಹೋಗೋಷ್ಟೊತ್ತಿಗೆ ಕತ್ಲಾಗಿರುತ್ತೆ.
ಎಲ್ಲರಿಗೂ ಸಾಧ್ಯನೋ ಅಲ್ಲವರೆಗೂ ತೋರಿಸ್ತೀನಿ ಫ್ರೆಂಡ್ಸ್. ಯಾಕಂದರೆ ಸೆಂಟ್ರಿಗೆ ಚಿಕ್ಕಜಾಜೂರು ಬಿಟ್ಟ ಮೇಲೆ ಹೊಳಲ್ಕೆರೆ ಸ್ಟಾಪ್ ಇಲ್ಲ, ಸೀದಾ ಡೈರೆಕ್ಟ್ ರಾಮಗಿರಿ, ರಾಮಗಿರಿ ಬಿಟ್ಟರೆ ಹೊಸದುರ್ಗ ರೋಡು, ಹೊಸದುರ್ಗ ಬಿಟ್ಟರೆ ಅಜ್ಜಂಪುರ, ಬೀರೂರು, ಕಡೂರು, ಅರಸೀಕೆರೆ, ತಿಪಟೂರು, ಹಂಸಂದ್ರ, ಗುಬ್ಬಿ, ತುಮಕೂರು, ಕ್ಯಾಸಂದ್ರ, ದೊಡ್ಡಬೆಲೆ, ಚಿಕ್ಕಬಾಣಾವರ, ಯಶವಂತಪುರ, KSR Bengaluru. So ನಾನು ಎಲ್ಲರಿಗೂ ತೋರಿಸ್ತೀನಿ, ಯಾಕಂದರೆ ಈ ರೂಟಲ್ಲಿ ಆಲ್ರೆಡಿ ಇದು ಮೂರನೇ ವೀಡಿಯೋನೋ ನಾಲ್ಕನೇ ವೀಡಿಯೋನೋ, ನಿಮಗೂ ಬೋರ್ ಆಗಬಾರ್ದು. ನೆಕ್ಸ್ಟು ರಾಮಗಿರಿ ರೈಲ್ವೆ ಸ್ಟೇಷನ್ ತೋರಿಸ್ತೀನಿ. 5 ಗಂಟೆ 30 ನಿಮಿಷಕ್ಕೆ ಬರಬೇಕಾಗಿರೋ ನಮ್ಮ ಟ್ರೈನು 6 ಗಂಟೆ 13 ನಿಮಿಷಕ್ಕೆ ರಾಮಗಿರಿ ರೈಲ್ವೆ ಸ್ಟೇಷನ್ಗೆ ಬಂದಿದೆ. ರಾಮಗಿರಿಯಿಂದ ಯಾರ್ಯಾರು ನೋಡ್ತಿದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಯ್ ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನಂದು ಕೆಲವೊಂದು ವೀಡಿಯೋಸಲ್ಲಿ ಕಾಮೆಂಟ್ ಬಂದಿತ್ತು, ಹೊಸದುರ್ಗ ರೈಲ್ವೆ ಸ್ಟೇಷನ್ ತೋರಿಸಿ, ಹೊಸದುರ್ಗ ರೋಡ್ ರೈಲ್ವೆ ಸ್ಟೇಷನ್ ತೋರಿಸಿ ಅಂತ ಹೇಳ್ಬಿಟ್ಟು. ನೋಡಿ, ಹೊಸದುರ್ಗ ರೈಲ್ವೆ ಸ್ಟೇಷನ್ ನಮ್ಮ ದುರ್ಗ ಡಿಸ್ಟಿಕಲ್ಲಿ ಬರುವಂತಹ ಹೊಸದುರ್ಗ ರೋಡ್ ರೈಲ್ವೆ ಸ್ಟೇಷನ್ನು. ಇಲ್ಲಿಂದ ಹೊಸದುರ್ಗ 20 ಕಿಲೋಮೀಟ್ರ್ ಆಗುತ್ತೆ. ಬಸ್ಸು ಇಲ್ಲ, ಆಟೋ ಮಾಡ್ಕೊಂಡು ಹೋಗಬಹುದು. ಫ್ರೆಂಡ್ಸ್, ನೀವು ಕಾಮೆಂಟ್ ಮಾಡಿದ್ರಿ ಹೊಸದುರ್ಗ ರೈಲ್ವೆ ಸ್ಟೇಷನ್ ತೋರಿಸಿ ಅಂತ, ತೋರಿಸ್ತಿದ್ದೀನಿ. ಹಾಯ್ ಅಂತ ಕಾಮೆಂಟ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಹೊಸದುರ್ಗದಿಂದ ಯಾರ್ಯಾರು ನೋಡ್ತಿದ್ದಾರೋ ಎಲ್ಲರೂ. ನೆಕ್ಸ್ಟು ಇಲ್ಲಿ ಬಿಟ್ಟರೆ ನಮ್ಮ ಸ್ಟಾಪ್ ಬಂದುಬಿಟ್ಟು ಅಜ್ಜಂಪುರ. ಕತ್ಲಾಗಿದೆ ಆಲ್ರೆಡಿ.
6:24 ಆಗಿದೆ ಟೈಮು. ಆಲ್ರೆಡಿ 6:24, ಸಂಜೆ 6:24 ಇಷ್ಟೊಂದು ಕತ್ತಲಾಗಿದೆ. ನೆಕ್ಸ್ಟು ನಮ್ಮ ಸ್ಟಾಪ್ ಬಂದುಬಿಟ್ಟು ಅಜ್ಜಂಪುರ ನೋಡೋಣ. ಫ್ರೆಂಡ್ಸ್, ಟೈಮ್ ಬಂದುಬಿಟ್ಟು ಇವಾಗ 7:16. ಕಡೂರು ರೈಲ್ವೆ ಸ್ಟೇಷನಿಂದ ಹೊರಟಿದೆ ನಮ್ಮ ಟ್ರೈನು. ನಾನು ಅಜ್ಜಂಪುರ ಹಾಗೂ ಬೀರೂರು ಜಂಕ್ಷನ್ನ ಸ್ಕಿಪ್ ಮಾಡಿದ್ದೀನಿ. ಕಡೂರು ರೈಲ್ವೆ ಸ್ಟೇಷನಿಂದ ಹೊರಟಿದೆ ನಮ್ಮ ಟ್ರೈನು. ಇಲ್ಲಿ ಧರ್ಮಸ್ಥಳಕ್ಕೆ ಹೋಗೋರು ಇಲ್ಲಿ ಇಳ್ಕೊಂಬಿಟ್ಟು ಇಲ್ಲಿಂದ ಬಸ್ಸಸ್ ಕಾಣಿಸುತ್ತೆ, ಬಸ್ಸಸ್ ಸಿಗುತ್ತೆ, ಸಾರಿ ಕಾಣಿಸುತ್ತಲ್ಲ, ಬಸ್ಸಸ್ ಸಿಗುತ್ತೆ. ಎವ್ರಿ 30 ಮಿನಿಟ್ಸ್ ಒಂದೊಂದು ಬಸ್ ಇದೆ ಧರ್ಮಸ್ಥಳಕ್ಕೆ. ಆರಾಮ್ಸೆ ಇಲ್ಲಿಂದ ಹೋಗ್ಬೋದು, Ballari ಸೈಡ್, ಹೊಸಪೇಟೆ ಸೈಡಿಂದ ಬರೋರು. ನೆಕ್ಸ್ಟ್ ಸ್ಟಾಪ್ ಬಂದುಬಿಟ್ಟು ನಮ್ಮದು ಅರಸೀಕೆರೆ ಜಂಕ್ಷನ್ನು. ಕಡೂರಿಂದ ಯಾರ್ಯಾರು ನೋಡ್ತಿದ್ದೀರಾ ಹಾಯ್ ಅಂತ ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಟ್ರೈನ್ ಈಗ ಅರಸೀಕೆರೆ ಜಂಕ್ಷನ್ಗೆ ಎಂಟ್ರಿ ಆಗ್ತಿದೆ. ಎಕ್ಸಾಕ್ಟ್ಲಿ ಟೈಮ್ ಬಂದುಬಿಟ್ಟು 7:42. ಇಂದ ಯಾರ್ಯಾರು ನೋಡ್ತಿದ್ದೀರಾ ಹಾಯ್ ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ ಫ್ರೆಂಡ್ಸ್. ಈಗ ಟೈಮ್ ಬಂದುಬಿಟ್ಟು 10:23 ಆಗಿದೆ. ಯಶವಂತಪುರ ರೈಲ್ವೆ ಸ್ಟೇಷನಿಂದ ನಮ್ಮ ಟ್ರೈನ್ ಹೊರಟಿದೆ KSR Bengaluru ಕಡೆಗೆ. ನಾನು ಸ್ಕಿಪ್ ಮಾಡಿ ಸ್ಟೇಷನ್ಸ್ ಬಂದುಬಿಟ್ಟು ತಿಪಟೂರು, ಹಂಸಂದ್ರ, ಗುಬ್ಬಿ, ತುಮಕೂರು, ಕ್ಯಾಸಂದ್ರ, ದೊಡ್ಡಬೆಲೆ, ಚಿಕ್ಕಬಾಣಾವರ, ಯಶವಂತಪುರ. ಸಾರಿ, ಯಶವಂತಪುರ ತೋರಿಸ್ತಿದ್ದೀನಿ. ನಾನು ಸ್ಕಿಪ್ ಮಾಡಿದ್ದು ಇಷ್ಟು. ಯಶವಂತಪುರ ಬಿಟ್ಟು ಅರಸೀಕೆರೆ ಸೆಂಟ್ರಿಗೆ ಯಾವ್ಯಾವ ಸ್ಟೇಷನ್ ಬರುತ್ತೆ ಅವೆಲ್ಲ ಸ್ಕಿಪ್ ಮಾಡಿದ್ದೀನಿ. ಯಾಕಂದರೆ ತಿಪಟೂರು ಹತ್ರ ಮಳೆ ಬಂತು, ಸೊ ಅಲ್ಲಿ ಮಾಡೋಕ್ಕೆ ಆಗಲಿಲ್ಲ. ಫೈನಲಿ ಯಶವಂತಪುರದಿಂದ ಹೊರಟಿದೆ ನಮ್ಮ ಟ್ರೈನು. ಆ್ಯಕ್ಚುಲಿ 9:22ಕ್ಕೆ ಬಂದು 9:24ಕ್ಕೆ ಹೊರಟಬೇಕಾಗಿತ್ತು. ಬಟ್ 10:19ಕ್ಕೆ ಬಂದು 10:22ಕ್ಕೆ ಹೊರಟಿದೆ. ಮೆಜೆಸ್ಟಿಕ್ ಎಂಟ್ರಿ ಆಗಿದ್ವಿ. ಇಲ್ಲಿ ಔಟರಲ್ಲಿ ಹಾಕೊಂಡಿದ್ರು ಮಲ್ಲೇಶ್ವರಂ ಬಿಟ್ಟ ಮೇಲೆ ಒಂದು 15 ನಿಮಿಷ ಇಲ್ಲೇ ಹಾಕೊಂಡಿದ್ರು. ಓಕಳಿಪುರಂ ಬ್ರಿಡ್ಜು, ಹೊಸಪೇಟೆ ಇಂಟರ್ಸಿಟಿ ಮಾಡಿ ಅಂತ ಹೇಳ್ಬಿಟ್ಟು ನಾನು ಪೋಲ್ ಮಾಡಿದ್ದೆ. ಅದರಲ್ಲಿ 60% ವೋಟಿಂಗ್ ಬಂದಿತ್ತು. ಫ್ರೆಂಡ್ಸ್, ನಿಮಗೋಸ್ಕರ ಈ ವಿಡಿಯೋ.
ನೆಕ್ಸ್ಟು ಯಾವುದು ಬೇಕು ಅಂತ ಹೇಳ್ಬಿಟ್ಟು ಮತ್ತೆ Instagram ಲ್ಲಿ ಪೋಲ್ ಮಾಡ್ತೀನಿ, ವೋಟ್ ಮಾಡಿ. ಯೂಟ್ಯೂಬಲ್ಲಿ ಪೋಲ್ ಮಾಡ್ತೀನಿ, ವೋಟ್ ಮಾಡಿ. ಆ ವಿಡಿಯೋ ಮಾಡೇ ಮಾಡ್ತೀನಿ. ಫೈನಲಿ ನಮ್ಮ train KSR Bengaluru city railway station, Majestic railway station, Bengaluru railway station ಏನು ಬೇಕಾದ್ರೂ ಹೇಳ್ಬೋದು. ಪ್ಲ್ಯಾಟ್ಫಾರಮ್ ನಂಬರ್ 9ಕ್ಕೆ ಬಂದಿದೆ ನಮ್ಮ ಟ್ರೈನು 10:48. ಬಿಫೋರ್ ಅಂತೂ ಬಂದಿಲ್ಲ, ಲೇಟಾಗೆ ಬಂದಿದ್ದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ. ಹೀಗೆ ಸಪೋರ್ಟ್ ಮಾಡ್ತೀರಿ.